ಓ ಬಂದ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಮತ್ತೆ ಮೂರು ಅಪ್ಡೇಟ್ ಬಂದಿದೆ. ಏನಿದು? ಅಪ್ಡೇಟ್ ಮೇಲೆ ಅಪ್ಡೇಟ್, ಅಪ್ಡೇಟ್ ಮೇಲೆ ಅಪ್ಡೇಟ್. ಹೌದು, ತುಂಬ ಅಪ್ಡೇಟ್ ತರ್ತಾ ಇದ್ದಾರೆ. ತುಂಬಾನೇ ಒಂದು ಯೂಟ್ಯೂಬ್ನ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೇಳ್ಬೇಕಾದ್ರೆ ಈ ಅಪ್ಡೇಟಲ್ಲಿ, ಮೂರು ಅಪ್ಡೇಟಲ್ಲಿ ಒಂದು ಬ್ಯಾಡ್ ಅಪ್ಡೇಟ್ ಇದೆ, ಅದು ಫಾರ್ ಗೇಮರ್ಸ್ಗೆ. ಓಕೆ, ಇನ್ನೆರಡು ಗುಡ್ ಅಪ್ಡೇಟ್ ಕೂಡ ಇದೆ. ಓಕೆ, ಯಾರು ಗೇಮರ್ಸ್ ಇದ್ದೀರಾ, ನಿಜವಾಗ್ಲೂ ಈ ವಿಡಿಯೋ ನೋಡಲೇಬೇಕು. ದಯವಿಟ್ಟು ಸ್ಕಿಪ್ ಮಾಡಿದಿರ ನೋಡಿ, ಓಕೆನಾ? ಬನ್ನಿ, ಆ ಅಪ್ಡೇಟ್ ಏನು ಅಂತ ಒನ್ ಬೈ ಒನ್ನು ಹೇಳ್ತಾ ಹೋಗ್ತಾನೆ ಬರುತ್ತಾ, ಓಕೆನಾ? ಅದಾದ್ಮೇಲೆ ನಾನು ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಗೊತ್ತಾಗೋ ಥರ ನಾನು ಹೇಳ್ತೀನಿ, ಓಕೆನಾ? ಬನ್ನಿ, ಏನೋ ಅಪ್ಡೇಟ್ ಬರುತ್ತದು?
ಈಗ ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಆನ್ಲೈನ್ ಗ್ಯಾಂಬ್ಲಿಂಗ್ ಕಾಂಟೆಂಟ್ ಮತ್ತೆ ಸೋಷಿಯಲ್ ಕೆಸಿನೋ ಕಂಟೆಂಟ್ ಎರಡು ಸೇರಿ ಒಂದು ಅಪ್ಡೇಟ್. ಇದು ಯಾರ್ಯಾರು ಅರ್ನಿಂಗ್ ಮಾಡೋರು ಮತ್ತೆ ಫೈನಾನ್ಸ್ ಮಾಡೋರ್ಗೆ ಈ ಅಪ್ಡೇಟ್ ಕೇಳಲೇಬೇಕು, because ಇದು ಖತರ್ನಾಕ್ ಅಪ್ಡೇಟ್ ಅಂತ ಹೇಳ್ಬೋದು.
ಓಕೆ.
ಯೂಟ್ಯೂಬ್ ಅವರು ಈ ಫೈನಾನ್ಸ್ ಮಾಡೋರು ಮತ್ತೆ ಫೇಕ್ ಆಗಿ ಅರ್ನಿಂಗ್ ಆಪ್ಸ್ ತೋರಿಸಿ ವಿಡಿಯೋ ಮಾಡೋರು ಮತ್ತೆ ಅವ್ರ ವಿಡಿಯೋ ವೈರಲ್ ಮಾಡ್ಕೊಳ್ಳೋರು, ಸೊ ಇಂತಹ ಚಾನಲ್ಗಳನ್ನ ಸ್ಟ್ರೈಕ್ ಕೊಟ್ಟು ಡಿಲೀಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೆ. ಹೇಗೆ? ಈಗ ಅಕಸ್ಮಾತ್ ಯಾರು ಈಗ ನೋಡಿ, ಫ್ರೀ ಫೈರ್ ಅಂತ ಐತಲ್ಲ, ಫ್ರೀ ಫೈರ್ ಈ ತರ ಗೇಮ್ಸ್ ಗಳಲ್ಲಿ ಏನಿದೆ ಸ್ಕಿನ್, ವಿಡಿಯೋ ಗೇಮ್ ಸ್ಕಿನ್. ಈಗ ಉದಾಹರಣೆಗೋಸ್ಕರ ಈ ಸ್ಕಿನ್ ಇದೆ, ಆ ಸ್ಕಿನ್ ಇದೆ, ಫ್ರೀ ಆಗಿ ಸಿಗುತ್ತೆ. ಇಲ್ಲ NFTs, ಇಲ್ಲಾಂದ್ರೆ ಕಾಸ್ಮೆಟಿಕ್ಸ್, ಇಲ್ಲ ಅಂತಂದ್ರೆ ಏನಿದೆ ಕ್ರಿಪ್ಟೋ. ಕ್ರಿಪ್ಟೋ ಏನಿದೆ, ನೀವು ಮನಿ ಹಾಕ್ತಾರೆ ಕ್ರಿಪ್ಟೋ ಸಿಗುತ್ತೆ, ದುಡ್ಡು ಸಿಗಲ್ಲ. ಸೊ ಇದೇ ರೀತಿ ಈ ತರ ನೀವು ಮಾಡಿದ್ರೆ ಸ್ಟ್ರೈಕ್ ಬರುತ್ತೆ, ಇಲ್ಲಾಂದ್ರೆ ಏಜ್ ರಿಜಿಸ್ಟರ್ ಆಗ್ತಾರೆ. november 17 ಮೇಲೆ ಇದು ಅಪ್ಲೈ ಆಗುತ್ತೆ ಈ ಪರ್ಟಿಕ್ಯುಲರ್ ರೂಲ್. ಇನ್ನೊಂದು ರೂಲ್ ಇದೆ, ಅದು ಕೂಡ november 17 ಮೇಲೆನೆ ಅಪ್ಲೈ ಆಗೋದು. november 17 ಮೇಲೆ ಯಾರ್ಯಾರು ಈ ತರ ಒಂದು ವಿಡಿಯೋಸ್ ಮಾಡ್ತಾರೆ ಅವ್ರ ವಿಡಿಯೋಸ್ಗೆ ಸ್ಟ್ರೈಕ್ ಕೊಟ್ಟು ಚಾನಲ್ ಓಡಿಸ್ ಮಾಡ್ತಾರೆ, ಇಲ್ಲ ಅಂತ ಅಂದ್ರೆ ಏಜ್ ರಿಸ್ಟ್ರಿಕ್ಟೆಡ್ ಮಾಡ್ತಾರೆ. ಮತ್ತಿನ್ನೊಂದು ಸೋಶಿಯೋ ಕೆಸಿನೋ ಕಂಟೆಂಟ್ ಅಂದ್ರೆ ಇದರ ಅರ್ಥ ಏನಂತಂದ್ರೆ ಅಕಸ್ಮಾತ್ ಒಂದು ಫೇಕ್ ವೆಬ್ಸೈಟ್ ಇರುತ್ತೆ, ಏನು ದುಡ್ಡು ಹಾಕ್ಬಾರ್ದು, ಜಸ್ಟ್ ಹೋಗಿ ಆಡೋದು. ಆದ್ರೆ ಏನು ಫಿಶಿಂಗ್, ನಿಮ್ಗೆ ಗೊತ್ತಿಲ್ಲ ಫಿಶಿಂಗ್ ಏನಂತ. ಫಿಶಿಂಗ್ ಏನಂತ ಅಂದ್ರೆ ಈಗ ಅಕಸ್ಮಾತ್ ಏನಾದ್ರು ಸೈಬರ್ ಬುಲಿಂಗ್ ಮಾಡೋದು, ಸೈಬರ್ ಬುಲಿಂಗ್ ಮಾಡ್ಬಿಟ್ಟು ಅಥವಾ ಏನಾದ್ರು ಟ್ರಿಕ್ ಮಾಡ್ಬಿಟ್ಟು ಅವ್ರ ಅಕೌಂಟ್ ಹ್ಯಾಕ್ ಮಾಡೋದು. ಸೊ ಇದೆಲ್ಲ ಫಿಶಿಂಗ್ ಅಂತಾರೆ. ಸೊ ಈ ತರ ಅಕಸ್ಮಾತ್ ಏನಾದ್ರು ನೀವು ಈ ತರ ಫಿಶಿಂಗ್ ವೆಬ್ಸೈಟ್ಸ್ಗೆ ಹೋದ್ರೆ ಫ್ರೀ ಆಗಿ ಆಡೋಕ್ಕೋಸ್ಕರ ಪೋಕರು, ಆ ಕಾರ್ಡ್ಸು, ಸೊ ಈ ತರ ಗೇಮ್ಸ್ ಎಲ್ಲ ಫ್ರೀ ಆಗಿ ಸಿಗುತ್ತಂತ ಹೋಗ್ತೀರಾ, ಅಲ್ಲಿಗೆ ನಿಮ್ಮ ಅಕೌಂಟ್ ಏನಿದೆ ನಿಮ್ಮ ಅಕೌಂಟ್ ಹ್ಯಾಕ್ ಆಗುತ್ತೆ. ಸೊ ಎಲ್ಲ ಸಾಧ್ಯತೆ ಇದೆ. ಈ ತರ ತುಂಬಾ ಯೂಟ್ಯೂಬರ್ಸ್ ಮಾಡ್ತಿದ್ದಾರೆ ಇದ್ರ ಬಗ್ಗೆ ವಿಡಿಯೋ ಎಲ್ಲ. ಸೊ ಅದಕ್ಕೋಸ್ಕರ ಯಾರು ಈ ತರ ಎಲ್ಲ ವಿಡಿಯೋಸ್ ಮಾಡ್ತಾರೆ ಅಂತವ್ರಿಗೆ ಸ್ಟ್ರೈಕ್ ಬರುತ್ತೆ, ಮತ್ತೆ ಸೇಮ್ ಹೇಳ್ದಲ್ಲ ಏಜ್ ರಿಸ್ಟ್ರಿಕ್ಟ್ ಮಾಡ್ತಾರೆ ಆ ಪರ್ಟಿಕ್ಯುಲರ್ ವಿಡಿಯೋನ. ಸೊ ಎರಡು ಸೇರಿ ಒಂದು ಅಪ್ಡೇಟ್. ಹೇಗೆ ಬಚಾವ್ ಆಗ್ಬೇಕಂತ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನಿಮ್ಗೆ ಹೇಳ್ತೀನಿ. ಮತ್ತಿದು ಗೇಮರ್ಸ್ ನೋಡ್ಲೇಬೇಕು ಅಪ್ಡೇಟ್, ಎರಡನೇ ಅಪ್ಡೇಟು. ಇದು ಕೂಡ ಖತರ್ನಾಕ್ ಅಪ್ಡೇಟ್. ಅಕಸ್ಮಾತ್ ಏನಾದ್ರು ಒಂದು ಗೇಮ್ ಇರುತ್ತಂತ ಅನ್ಕೊಳ್ಳಿ, ಆ ಪರ್ಟಿಕ್ಯುಲರ್ ಗೇಮ್ ಅಲ್ಲಿ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ, ತುಂಬಾ ರಿಯಲಿಸ್ಟಿಕ್ ಬ್ಲಡ್ ಗ್ರಾಫಿಕ್ಸ್ ಎಲ್ಲ ತುಂಬಾ ಇದೆ ಅಂತ ಅಂದ್ರೆ ಆ ವಿಡಿಯೋಗೆ ಸ್ಟ್ರೈಕ್ ಬರುತ್ತೆ. Because ವೈಲೆಂಟಿಂಗ್ ಗ್ರಾಫಿಕ್ ಕಂಟ್ರಿ ಗೊತ್ತಲ್ಲ, ಇದು ಕುರಿ ಕಟ್ ಮಾಡೋದು, ಬೇರೆಯವ್ರನ್ನ ಕೊಲ್ಲೋದು, ಈ ತರ ಬ್ಲಡ್ ಶೋ ಮಾಡೋದು, ಇದೆಲ್ಲ violent and graphic content. So ಇದ್ರ ಪ್ರಕಾರ ಈ ರೂಲ್ಸ್ ನ ತಂದಿದ್ದಾರೆ. ಅಕಸ್ಮಾತ್ ನೀವು ವಿಡಿಯೋ ಗೇಮ್ದಲ್ಲೂ ಅಷ್ಟೇ ಬ್ಲಡ್ ತೋರಿಸಿದ್ರೆ ಅದು ರಿಯಲಿಸ್ಟಿಕ್ ಆಗಿ 200% ನಿಮ್ಮ ಪರ್ಟಿಕ್ಯುಲರ್ ಏನಿದೆ YouTube channel delete ಆಗೋ ಎಲ್ಲ ಸಾಧ್ಯತೆ ಇರ್ತವೆ. ಪ್ಲಸ್ ಸ್ಟ್ರೈಕು ಬರುತ್ತೆ, ಇಲ್ಲಾಂದ್ರೆ ನಿಮ್ಮ ಪರ್ಟಿಕ್ಯುಲರ್ ವಿಡಿಯೋ ಏಜ್ ರಿಸ್ಟ್ರಿಕ್ಟ್ ಆಗ್ತದೆ. ಸೊ ಈ ತರ ಒಂದು ತುಂಬಾ ರೂಲ್ಸ್ ನ ತರ್ತಿದ್ದಾರೆ. ಸೊ ಇದರಿಂದ ಎಸ್ಕೇಪ್ ಆಗೋದು ಹೇಗೆ ಅಂತ ಲಾಸ್ಟ್ ಹೇಳ್ತೀನಿ ನಿಮ್ಗೆ. ಎರಡರಲ್ಲೂ ಒಂದೇ ಮೆಥಡ್ ಇದೆ. ಇದು ಕೂಡ ಸೇಮ್ ಹೇಳ್ದಲ್ಲ ನಿಮ್ಗೆ, november 17 ಮೇಲೆ ಅಪ್ಲೈ ಆಗುತ್ತೆ. ನೀವು ನೆಕ್ಸ್ಟ್ ಮೂರನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸೂಪರ್ ಅಪ್ಡೇಟ್. ಈಗ ಪಾಪ ನಾನು ತುಂಬಾ ಶಾರ್ಟ್ಸ್ಗೆ ಅಡಿಕ್ಟ್ ಆಗ್ಬಿಡ್ತೀನಿ, ಶಾರ್ಟ್ ಸ್ಕ್ರಾಲ್ ಮಾಡ್ತಾನೆ ಇರ್ತೀನಿ, ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಮ್ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಸೊ ಟೈಮ್ ವೇಸ್ಟ್ ಆಗ್ಬಾರ್ದು ಅಂತ ಯೂಟ್ಯೂಬರ್ ಏನ್ ತಂದಿದ್ದಾರೆ, ಟೈಮರ್ ತಂದಿದ್ದಾರೆ. ಇದಕ್ಕೂ ಹೆಂಗೆ ನಮ್ಗೆ ಇದು ವಿಡಿಯೋದಲ್ಲೂ ಟೈಮರ್ ಇರುತ್ತೆ, ಟೇಕ್ ರೆಸ್ಟ್ ಅಂತ ಹೇಳುತ್ತಲ್ಲ, ಸೊ ಅದೇ ರೀತಿ ಇಲ್ಲೂ ತಂದಿದ್ದಾರೆ. ನೀವೇನ್ ಮಾಡ್ಬೇಕಾಗತ್ತೆ, ಅಕಸ್ಮಾತ್ ಟೈಮರ್ ಸೆಟ್ ಮಾಡ್ಬೇಕು, 30 ನಿಮಿಷ ಲಾಸ್ಟ್ ಶಾರ್ಟ್ಸ್ ಸ್ಕ್ರಾಲ್ ಮಾಡೋದು, ಅದಾದ್ಮೇಲೆ ಮಾಡಬಾರ್ದು, ಟೇಕ್ ರೆಸ್ಟ್ ಅಂತ ಬರ್ಬೇಕು ನೋಟಿಫಿಕೇಶನ್. ತುಂಬಾ ಜನ ಯಾಕೆ ಈ ಪರ್ಟಿಕ್ಯುಲರ್ ರೂಲ್ ತಂದಿದ್ದೀರಂತ ಅಂದ್ರೆ ಈ ಫೀಚರು, ತುಂಬಾ ಜನ ಮಕ್ಳು ಶಾರ್ಟ್ ಸ್ಕ್ರಾಲ್ ಮಾಡ್ತಾ ಇರ್ತಾರೆ, 1 ಅವರ್ ಆಯ್ತು, 2 ಅವರ್ ಆಯ್ತು, 3 ಅವರ್ ಆಯ್ತು. ಸೊ ಆ ಪರ್ಟಿಕ್ಯುಲರ್ ಟೈಮ್ ವೇಸ್ಟ್ ಆಗುತ್ತೆ. ಸೊ ಟೈಮ್ ಲಿಮಿಟೇಷನ್ ಇಕ್ಬಿಟ್ರೆ ಅವಾಗ ಅವ್ರು ಶಾರ್ಟ್ ಸ್ಕ್ರಾಲ್ ಮಾಡ್ಬಿಟ್ಟು ಆಗೋದಲ್ಲ ಟೈಮ್ ಅಂತ ಬಿಟ್ಬಿಡ್ತಾರೆ. ಸೊ ಇದು ಈ ಕಡೆ ಟೈಮು ಸೇವ್ ಆಗುತ್ತೆ. ಸೊ ಇದರಿಂದ ಯೂಟ್ಯೂಬ್ ಫೀಚರು ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಗೆ. ಹೇಗೆ ಅಂತಂದ್ರೆ ಅಕಸ್ಮಾತ್ ಏನಾದ್ರು ಶಾರ್ಟ್ ಸ್ಕ್ರಾಲ್ ಮಾಡ್ತಾ ಇದೀರ ಅಂತಂದ್ರೆ ಈಗ 30 ಮಿನಿಟ್ಸ್ ಟೈಮರ್ ಇರುತ್ತಪ್ಪ, 30 ಮಿನಿಟ್ಸ್ ವರೆಗೂ ಸ್ಕ್ರಾಲ್ ಮಾಡಿದೆ, 30 ಮಿನಿಟ್ಸ್ ಮೇಲೆ ಆಯ್ತಂತ ಅಂದ್ರೆ ಟೇಕ್ ರೆಸ್ಟ್ ಅಂತ ಬರುತ್ತೆ. ಆಮೇಲೆ ಶಾರ್ಟ್ ಸ್ಕ್ರಾಲ್ ಮಾಡೋದು ಬಿಡೋದೇ ಇಲ್ಲ ಅದು.
ಓಕೆ,
ಸೊ ಇದೊಂದು ಇದೇನ್ ಗೊತ್ತಾ, ಚೈಲ್ಡ್ ಸೇಫ್ಟಿಗೋಸ್ಕರ, ಆಮೇಲೆ ಇದು ನಮ್ ಟೈಮ್ ವೇಸ್ಟ್ ಆಗ್ಬಾರ್ದು ಅನ್ನೋಗೋಸ್ಕರ.
ಹೌದು,
ಸೊ ಇದೊಂದು ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಮತ್ತೆ ಕೊನೆಯದಾಗಿ ಹೇಳ್ದಲ್ಲ, ಹೇಗೆ ಈ ಪರ್ಟಿಕ್ಯುಲರ್ ಫಸ್ಟ್ ಮತ್ತೆ ಸೆಕೆಂಡ್ ಅಪ್ಡೇಟ್ ಇಂದ ಬಚಾವ್ ಆಗೋದು. ಅಕಸ್ಮಾತ್ ಆದ್ರೂ ನೀವು ಫೈನಾನ್ಸ್ ಅಥವಾ ಅರ್ನಿಂಗ್ ಚಾನೆಲ್ಸ್ ಇದ್ರೆ ಅಥವಾ ಗೇಮಿಂಗ್ ಚಾನೆಲ್ಸ್ ಇದ್ರೆ ಅಂತ ನೀವು ರಿಯಲಿಸ್ಟಿಕ್ ಬ್ಲಡ್ ಗೇಮ್ಸ್ ಈ ತರ ಎಲ್ಲ ಆಡಬಾರ್ದು, ನೀವು ಫ್ರೆಂಡ್ಲಿ ಗೇಮ್ಸ್ ಆಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಮಾಡಿದ್ರೆ ಆ ಪರ್ಟಿಕ್ಯುಲರ್ ವಿಡಿಯೋನ ಈಗಲೇ ಡಿಲೀಟ್ ಮಾಡಿ. ಡಿಲೀಟ್ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಏಜ್ ರಿಸ್ಟ್ರಿಕ್ಟೆಡ್ ಮಾಡಿ. ಸೊ ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ನಿಮ್ಗೆ. ಬೆಸ್ಟ್ ಏನಂತಂದ್ರೆ ಡಿಲೀಟ್ ಮಾಡ್ರೆ ಒಳ್ಳೇದು, ಇಲ್ಲ ಅಂತ ಅಂದ್ರೆ ಪಕ್ಕ ಸ್ಟ್ರೈಕ್ ಬಂದೇ ಬರುತ್ತೆ. ಇದು ನನ್ನ ಅಭಿಪ್ರಾಯ. ಮತ್ತೆ ಸೇಮ್ ನೀವು ಗ್ಯಾಮ್ಲಿಂಗ್ ಕಂಟೆಂಟ್ಗೂ ಹಂಗೆ ಮಾಡ್ಬೇಕಾಗತ್ತೆ, ಡಿಲೀಟ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನೀವು ಏನ್ ಮಾಡ್ಬೇಕು, ಏಜ್ ರಿಸ್ಟ್ರಿಕ್ಟೆಡ್ ಮಾಡ್ಬೇಕಾಗತ್ತೆ. ಸೊ ಎರಡೇ ಆಪ್ಷನ್ ಇರೋದು. ಆಮೇಲೆ ಅಕಸ್ಮಾತ್ ಏನಾದ್ರು ಮಾಡಿಲ್ಲ ಅಂತ ಅಂದ್ರೆ ಸ್ಟ್ರೈಕ್ ಕೊಡ್ಬೋದು ಅದ್ರ ಮೇಲೆ, ಇಲ್ಲ ಏಜ್ ರಿಸ್ಟ್ರಿಕ್ಟೆಡ್ ಮಾಡ್ಬೋದು. ಆಮೇಲೆ november 17 ಮೇಲೆ ಅಕಸ್ಮಾತ್ ಈ ತರ ಒಂದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಮುಲಾಜಿಲ್ಲದೆ ಯೂಟ್ಯೂಬ್ ಅವ್ರು ನಿಮ್ಗೆ ಸ್ಟ್ರೈಕ್ ಕೊಟ್ಟು ನಿಮ್ ಚಾನೆಲ್ ನ ಎಗರಿಸ್ಬಿಡ್ತಾರೆ, ಅಂದ್ರೆ ನಿಮ್ ಚಾನೆಲ್ ಡಿಲೀಟ್ ಮಾಡ್ತಾರೆ. ಸೊ ಇದೊಂದು ಖತರ್ನಾಕ್ ಅಪ್ಡೇಟ್ ಅಂತ ಹೇಳ್ಬೋದು. ತುಂಬಾ ಜನ ಡಿಸ್ಕಸ್ ಮಾಡ್ತಿದ್ದೀರಿ ಅಪ್ಡೇಟ್ ಬಗ್ಗೆ, ತುಂಬಾ ಜನ ಚಾಟ್ ಮಾಡ್ರು ಯೂಟ್ಯೂಬ್ ಅವ್ರಿಗೆ. ಸ್ವಲ್ಪ I think ತುಂಬಾ ಆಗೋಯ್ತು, ಗೇಮರ್ಸ್ಗೆ ಒಂದ್ ಸ್ವಲ್ಪ ಫ್ರೀಡಮ್ ಇರ್ಲಿ ಅಂತ ತುಂಬಾ ಜನ ಹೇಳ್ತಿದ್ರು. I think ಇದು ಮೂರುನು ಸೂಪರ್ ಅಪ್ಡೇಟ್ ಅಂತ ಹೇಳ್ಬೋದು. ಎಸ್ಪೆಷಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಮೂರನೇ update, because shorts time saving feature ಸಿಕ್ಕೈತಲ್ಲ ನಮ್ಗೆ, ಅದು ಆ ಪರ್ಟಿಕ್ಯುಲರ್ ಅಪ್ಡೇಟ್ ನಮ್ಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನಿಮಗೆ ಯಾವ ಅಪ್ಡೇಟ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೊ ಇಷ್ಟ ಆಯ್ತು ಮೂರು ಅಪ್ಡೇಟ್ ಬಗ್ಗೆ.
ನೋಡಲ್ಲ, ಮೂರು ಅಪ್ಡೇಟು ಒಳ್ಳೆ ಒಳ್ಳೆ ಅಪ್ಡೇಟ್ ತಂದಿದ್ದಾರೆ ಹೇಳ್ಬೇಕಂದ್ರೆ. ಬಟ್ ಏನಾದ್ರು ಗೇಮಲ್ಲಿ ರಿಯಲಿಸ್ಟಿಕ್ ಗ್ರಾಫಿಕ್ಸ್ ಅಲ್ಲಿ ಬ್ಲಡ್ ತೋರಿಸೋದು ಆ ಥರ ಹೆಂಗೆ ಶೂಟ್ ಮಾಡೋದು ಗೇಮ್ ಅಂದ್ರೆ 90% ನೋಡೋದು ಎಲ್ಲಾರು ಶೂಟಿಂಗ್ ಗೇಮ್ಸೇ. ಅದರಲ್ಲಿ ಗ್ರಾಫಿಕ್ಸ್ ಕಂಟೆಂಟಲ್ಲಿ ನೀವು ರಿಯಲಿಸ್ಟಿಕ್ ಗೊತ್ತಲ್ವಾ, ಆ ಥರ ಗೇಮ್ಸ್ಗಳು ನೋಡಿದ್ರೆ ಮಾತ್ರ, ಆ ಥರ ಗೇಮ್ಸ್ ಏನಾರು ಆಡ್ತೀರಾ ಅವಾಯ್ಡ್ ಮಾಡಿ ಈಗಲೇ, ಓಕೆನಾ? ಆಮೇಲೆ ಅದನ್ನ ಇದ್ರೆ ನಿಮ್ಮ ಚಾನಲ್ಲಿ november 17 ಆಗಸ್ಟಲ್ಲಿ ಡಿಲೀಟ್ ಮಾಡ್ಕೊಳ್ಳಿ, ಅಥವಾ ಪ್ರೈವೇಟ್ ಕಾರ್ ಹಾಕ್ಬಿಡಿ, ಬೆಟರ್, ಓಕೆನಾ? ಇಲ್ಲ ಅದೇನು ಹೇಳಿದ ಬರುತ್ತು ಏನಾದ್ರು ಏಜ್ ಅದನ್ನ ಮಾಡ್ಬಿಡಿ, ಸರಿನಾ?
ಏಜ್ ರಿಸ್ಟ್ರಿಕ್ಟೆಡ್ ಮಾಡಬೇಕು.
ಈ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಸೇಫ್ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಗೇಮ್ ಆಡೇ ಆಡ್ತೀರಾ, ಅದರಲ್ಲಿ ರಿಯಲಿಸ್ಟಿಕ್ ಇರೋದು ಮಾತ್ರನೇ, ಓಕೆನಾ? ಯಾಕಂದರೆ ಆ ಥರ ರಿಯಲಿಸ್ಟಿಕ್ ಇರೋದ್ರಿಂದ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಯೂಟ್ಯೂಬು ಡಿಸೈಡ್ ಮಾಡಿದೆ, ಅಂದರೆ ಆಗಿದೆ ಆಲ್ರೆಡಿ. ಅದಕ್ಕೋಸ್ಕರನೇ ಈ ಒಂದು ಅಪ್ಡೇಟ್ ತಂದಿರೋದು, ಸುಮ್ಮನೆ ತರಲ್ಲ ಯೂಟ್ಯೂಬರ್ಸ್, ಓಕೆನಾ? ಇದ್ರ ಮೇಲೆ ಅದಕ್ಕೋಸ್ಕರ ಒಳ್ಳೆ ಅಪ್ಡೇಟ್ ನನಗೂ ಇಷ್ಟ ಆಯಿತು. ಮತ್ತು ಆನ್ಲೈನ್ ಇದು ಇದಿರುತ್ತಲ್ಲ ಗ್ಯಾಮ್ಲಿಂಗು ಕಂಟೆಂಟ್ಗಳು, ಫಸ್ಟ್ ಇದು ಬ್ಯಾನ್ ಆಗಬೇಕು. ಹೆಂಗು ನಮ್ಮ ಇಂಡಿಯಾದಲ್ಲಿ ಆಲ್ರೆಡಿ ಬ್ಯಾನ್ ಆಗಿದೆ, ಓಕೆ. ಇವರು ಕೂಡ ಒಂದು ತಂದಿದ್ದಾರೆ, ಒಂದು ಸ್ಟ್ರೈಕ್ ಕೊಡ್ತಾರಂತೆ, ಒಳ್ಳೆ ಕೆಲಸ ಇದು ನಂಗೆ ತುಂಬ ಇಷ್ಟ ಆಯಿತು. ಇನ್ನು ಮೂರನೇ ಅಪ್ಡೇಟು ಶಾರ್ಟ್ಸ್ ನೋಡ್ಕೊಂಡಿರೋದು. ಅಯ್ಯೋ ನಮ್ಮ ಮಕ್ಕಳಂತೂ ಅಯ್ಯೋ ಟಿವಿಲೇ ಹಾಕೊಂಡು ಸ್ಕ್ರಾಲ್ ಮಾಡೋದೇ ಕೆಲಸ, ಹೋಮ್ವರ್ಕ್ ಬರೆಯೋದೇ ಬರೆಯಲ್ಲ ಅಲ್ವಾ? ಅದೇ ಒಂದು ಟೈಮಿಂಗ್ಸ್ ಇಟ್ಬಿಟ್ರೆ ಒಂದು ಇಷ್ಟೊತ್ತು ನೋಡ್ಬಿಟ್ಟು ಹೋಗಿ ಆಮ ಟೈಮ್ ಆಯಿತು, ಹಾಫ್ ಅವರ್ ಆಯ್ತಾ, ಓಕೆ ಹೋಗಿ ಕುತ್ಕೊಂಡು ಬರೀತಾರಲ್ವಾ? ಅಷ್ಟು ಆಫ್ ಆಗ್ಬಿಡ್ಬೇಕು ಅದು. ಆ ರೀತಿ ಇತ್ತಂದ್ರೆ ಇನ್ನೂ ಒಳ್ಳೇದು ಅಲ್ಲ, ಸ್ಕ್ರೋಲ್ ಮಾಡೋದಿರೋ ಥರನೇ ಮತ್ತೆ ಆಫ್ ಮಾಡಿ ಆನ್ ಮಾಡ್ಬೇಕು ಫೋನ್, ಆ ರೀತಿ ತಂದ್ರೆ ಇನ್ನೂ ಒಳ್ಳೇದು ನನ್ನ ಪ್ರಕಾರ.
ಹೌದು
ಯಾಕಂದ್ರೆ ಮಕ್ಕಳು ತುಂಬಾ ಎಡಿಟ್ ಆಗ್ತಿದ್ದಾರೆ ಶಾರ್ಟ್ಸ್, ಓಕೆ. ಈ ಕಾಮಿಡಿ ಶಾರ್ಟ್ಸ್, ಎಂಟರ್ಟೈನ್ಮೆಂಟ್ ಶಾರ್ಟ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದು, ಅವಳು ಜೋಕ್ ನೋಡುತ್ತೆ, ಇದು ನೋಡೋದಂತೆ, ಈ ಥರ ಮಾಡ್ತಿದ್ದಾರೆ. ಇದನ್ನ ಟೈಮರ್ ತಂದಿದ್ದು ತುಂಬಾನೇ ಒಳ್ಳೇದಾಯ್ತು, ನನಗಂತೂ ತುಂಬಾ ಇಷ್ಟ ಆಯ್ತು ಪಿಕ್ಚರು. ಆಫ್ ಆಗ್ಬಿಟ್ರೆ ಇನ್ನೂ ಒಳ್ಳೇದು ಅಂತ ನನ್ನ ಪ್ರಕಾರ.
ಹೌದು
ಯಾಕಂದ್ರೆ ಫೋನ್ ಆಫ್ ಆಗ್ಬಿಡ್ತು ಅಂದ್ಬಿಟ್ಟು ಫೋನ್ ಸೈಡಿಗೆ ಇಟ್ಬಿಟ್ಟು ಅವ್ರು ಹೋಮ್ವರ್ಕ್ ಬರೆಯೋದು ಅಥವಾ ಓದ್ಕೊಳೋದು ನೋಡ್ತಾರೆ ಮಕ್ಕಳು. ಯಾಕಂದ್ರೆ ಈ ಕಾಲದಲ್ಲಿ ಮೊಬೈಲ್ ಇಲ್ದಿರೋ ಮಕ್ಕಳೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಎಲ್ಲಾರು ಮೊಬೈಲ್ ಕೊಟ್ಬಿಡ್ತಾರೆ ಮಾತು ಮುಂಚೆ, ಇಲ್ಲ ಅವರೇ ಹೋಗಿ ಎತ್ಕೊಂಡು ನೋಡ್ತಾರೆ ನಾವು ಕೆಲಸ ಮಾಡ್ತಾ ಇದ್ದಾಗ. ಇದು ಕಾಮನ್ ಆಗ್ಬಿಟ್ಟಿದೆ, ಏನು ಮಾಡೋಕ್ ಆಗಲ್ಲ ಅಲ್ವಾ? ಎಲ್ಲಾರ ಮನೇಲಿ ಮೊಬೈಲ್ ಇಲ್ದಿರೋ ಮನೆ ಯಾವ್ದಿದೆ ಅಲ್ವಾ? ಇವಾಗ ನಾವು ಹೇಳಬೇಕು ಬುದ್ಧ ಹಂಗೆ ಸಾಸಿವೆ ಸಾವಿಲ್ದಿರೋ ಮನೆಗೆ ಸಾಸಿವೆ ತಗೊಂಬ ಅಂತ ಹೇಳ್ದ, ಹಂಗೆ ನಾವು ಹೇಳ್ಬೇಕು ಮೊಬೈಲ್ ಇರೋ ಮನೇಲಿನ ಹುಡ್ಕಪ್ಪ ಅಂತ ಹೇಳ್ಬೇಕು. ಆ ರೀತಿ ಆಗ್ಬಿಟ್ಟಿದೆ. ಮೊಬೈಲ್ ಎಲ್ಲಾರ ಮನೇಲಿ ಇದೆ, ಸ್ಮಾರ್ಟ್ ಫೋನ್ ಇಲ್ದಿರೋ ಮನೆಯೇ ಇಲ್ಲ ಅಂತ ಹೇಳ್ಬೋದು. ದಯವಿಟ್ಟು ಅದನ್ನ ತಂದಿರೋ ಅಪ್ಡೇಟು ಸೂಪರು, ನಂಗಂತೂ ಇಷ್ಟ ಆಯ್ತು. ನಿಮ್ಗೆ ಯಾವ ಅಪ್ಡೇಟ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಯ್ತಲ್ವಾ ಅಪ್ಡೇಟ್ಗಳು? ಬಟ್ ಏನು ಮಾಡೋಕ್ಕಾಗಲ್ಲ, ರೂಲ್ಸ್ಗಳನ್ನ ಟೈಟ್ ಮಾಡ್ತಾನೇ ಇದ್ದಾರೆ ಯೂಟ್ಯೂಬರ್ಸು.
ಹೌದು.
ಇದನ್ನ ತಿಳ್ಕೊಂಡಷ್ಟು ನಿಮಗೆ ಒಳ್ಳೇದು ಅಲ್ವಾ? ಇವಾಗ ನಿಮ್ಗೆ ತಿಳಿತಿದ್ದು ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡಿದ್ದೀವಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ರೀತಿನೇ ಮಾಹಿತಿ ಸಿಗ್ತಿರುತ್ತೆ. ಆಮೇಲೆ ಯೂಟ್ಯೂಬ್ ಬಗ್ಗೆ ಏನಾದ್ರು ನಿಮಗೆ ಡೌಟ್ಸ್ ಇದೆ ಅಥವಾ ಏನಾದ್ರು ಪ್ರಾಬ್ಲಮ್ ಇದ್ರೆ ದಯವಿಟ್ಟು ನೋಡಿ ಅಬೌಟ್ನಲ್ಲಿ ಇದೆ, ಆಮೇಲೆ ಬ್ಯಾನರ್ನಲ್ಲೂ ಇದೆ, ವಾಟ್ಸಪ್ ಮಾಡಿ. ಓಕೆ ನೋಡಿ, ಈಗ ತಾನೇ 3-4 ಕಾಲ್ ಬಂತು, ಸೈಲೆಂಟಲ್ಲಿ ಇಟ್ಟೆ ನಾನು. ಎರಡು ಸತಿ ವಿಡಿಯೋ ಕಟ್ ಮಾಡಿರೋದು ನಾನು, ಓಕೆನಾ? ಅದಕ್ಕೋಸ್ಕರ ದಯವಿಟ್ಟು ವಾಟ್ಸಪ್ ಮಾಡಿ, ಓಕೆನಾ? 100% ನಿಮಗೆ 24 ಅವರ್ಸಲ್ಲಿ ನಿಮಗೆ ಆನ್ಸರ್ ಬರುತ್ತೆ, ಓಕೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡೋಣ?
ಓಕೆ ಪಾಪ, I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿಯ ಒಂದು ವಿಡಿಯೋಸ್ ಬೇಕಂದ್ರೆ ದೇವ್ರ ನಂಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಹೋಲಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.